ಹಲೋ ಫ್ರೆಂಡ್ಸ್, ಎಲ್ಲರಿಗೂ good morning. Welcome Chaitra, welcome back Chaitra Arun YouTube channel. ಹೇಗೆ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಬಂದು, ಇವತ್ತು ಮೀಟಿಂಗ್ ಇದೆ, ಸಂಘದಲ್ಲಿ ಮೀಟಿಂಗ್ ಇದೆ. ಅದು ಅಲ್ಲಿ ಮೀಟಿಂಗಿಗೆ ಹೋಗ್ಬೇಕು ಅಂತ ಇವತ್ತು ಲಾಗು ಟೆನ್ ಓ ಕ್ಲಾಕ್ ಆಗಿದೆ ಮಾಡಿದ್ದೆ. ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬ ನೋಡಿ ಗೈಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದು ಕಾರ್ಯಕ್ರಮಗಳು ತುಂಬ ಚೆನ್ನಾಗಿರುತ್ತೆ ನೋಡಿ ಗೈಸ್.
ನೋಡಿ ಅವರು ತುಂಬ ಚೆನ್ನಾಗಿ ಹಾಡು ಹೇಳ್ತಿದ್ದಾರೆ. ಹಾಡು ಹೇಳ್ಬಿಟ್ಟಿದ್ಮೇಲೆ ಆಮೇಲಿಂದ ಎಲ್ಲ ವಿಡಿಯೋ ಅಂತ ನೋಡಿ ಅವರೆಲ್ಲ ಗೆ ಮೇಡಮ್ದಿರು. ಸಣ್ಣ ನನ್ನ ಮಗಳಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ಲು. ಇವರೆಲ್ಲ ನಮ್ಮೂರವರು, ಈ ಕಡೆ ಕುಂತಿರೋರು ಒಂದು ಮೂರು ಜನ ನಮ್ಮೂರವರು. ಅಲ್ಲಿ ಬ್ಲೂ ಕಲರ್ ಕಾಣ್ತಿದ್ರಲ್ಲ ಅವ್ರು ನಮ್ಮ ಅತ್ತೆ. ಇಲ್ಲಿ ಇನ್ನು ಹಾಡು ಹೇಳಿದ್ದು ಮುಗೀತು, ಇನ್ನು ಸ್ವಲ್ಪ ಹೊತ್ತಲ್ಲಿ ಪ್ರಾರಂಭ ಆಗುತ್ತೆ ಅಂತ ಹೇಳ್ಯಾರು. ಅದಕ್ಕೋಸ್ಕರ ಒಂದು ಸ್ವಲ್ಪ ಮಾಡಿದ್ದೀವಿ. ಈಗ ನೋಡ್ಕೊಂಬರ್ತಿದ್ದೀವಿ ನೋಡಿ ಗೈಸ್. ಈಗೆಲ್ಲ ಭಾಷಣ ಮಾಡೋಕ್ಕೆ ಅಂತ ನಿಂತಿದ್ದಾರೆ. ಭಾಷಣ ಮಾಡಿರು, ಅದು ಮಾಡಿರು, ತುಂಬ ಚೆನ್ನಾಗೆಲ್ಲ ಇದು ವರ್ಕೌಟ್ ಆಯಿತು. ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮ್ ಅಂತೂ. ನನಗಂತೂ ಹೋಗಿ ತುಂಬ ಖುಷಿ ಆಯಿತು. ಎಲ್ಲರೂ ಮತ್ತು ಎಲ್ಲರನ್ನೂ ಬಡ ಮಕ್ಳಿಗೆ ಅಂತ, ಬಡ ಬಡವರು ಅಂತ ಇರೋರಿಗೆ ವಿ ಅಕ್ಕಿ ಅಂತೆ ಅದಂತೆ ಇದಂತೆ ಅಂತೆಲ್ಲ ಮಾಡ್ತಿದ್ದಾರೆ. ಅದು ಕಳಸ ಬೇರೆ ಮಾಡ್ಕೊಂಡು ಹೋಗ್ರಿ ಅಂತ ಮಾಡ್ಕೊಂಬನ್ನಿ ಅಂತ ಹೇಳಿದರು. ಕಳಸನೂ ಕೂಡ ಮಾಡ್ಕೊಂಡ್ಬಂದ್ವಿ. ಇವಾಗ ಸ ಇವು ಮಾಡ್ತಾಯಿದ್ದಾರೆ, ಉಡುಗೊರೆ ಕೊಡ್ತಿದ್ದಾರೆ ಅವ್ರಿಗೆ, ಎಲ್ಲ ಸ್ವಾಗತ ಮಾಡ್ತಿದ್ದಾರೆ ಅವ್ರಿಗೆ. ಅದನ್ನೆಲ್ಲ ನೋಡಿ ವೀಡಿಯೋ ಮಾಡಿ ಆಮೇಲೆ ನಾವು ನಿಮಗೆ ಹೇಳ್ತೀವಿ. ಆಮೇಕಿಂದ ಬಸ್ರಿ ಹೆಂಗಸು ಅವರು ಇವರು ಎಲ್ಲ ಕರ್ಕೊಂಡು ಬಂದು ಅವ್ರಿಗೂ ಸಹ ಶ್ರೀಮಂತ ಥರ ಮಾಡಿ ಕಳಿಸ್ಕೊಟ್ರು. ನಾವು ಕೂಡ ಹೋಗಿದ್ವಿ, ನೋಡಿದ್ವಿ, ಖುಷಿ ಪಟ್ವಿ. ಅದಂತೂ ಈ ಸಂಘ ಅಂತೂ ಇವಾಗ ಬಂದ್ರಲ್ಲ ಇದೇ ಮೇಡಮ್ ಅವರೇ ನಮಗೆ ಸಂಘದ ಮೇಡಮ್ಮು. ಅದು ಕೂಡ ಇವತ್ತು ನೋಡಿದ್ವಿ, ತುಂಬ ಚೆನ್ನಾಗಾಯಿತು. ಅದಕ್ಕೋಸ್ಕರ ಇವತ್ತು ವ್ಲಾಗ್ ಅಂತೂ ಮಾಡಿದ್ದು ನಿಮ್ಗೆ ನಿಮ್ಮ ಹತ್ರನೂ ಶೇರ್ ಮಾಡೋಣ ಅಂತ. ಇವಾಗ ಎಲ್ಲರದ್ದು ಎಲ್ಲ ದೀಪ ಹಚ್ಚೋ ಕಾರ್ಯಕ್ರಮ ಮಾಡ್ತಿದ್ದಾರೆ ನೋಡಿ. ದೀಪ ಹಚ್ಬಿಟ್ಟು ಆಮೇಕಿಂದ ಅಂತ ಎಲ್ಲ ಇವಾಗ ಪ್ರಾರಂಭ ಮಾಡ್ತಾರೆ ನೋಡಿ ಭಾಷಣನ. ಭಾಷಣ ಮುಗಿದ ನಂತರ ಎಲ್ಲ ಬೀಡುಗಳು ಎಲ್ಲ ಬಸ್ರಿ ಹೆಂಗ್ಸ್ಗೋ ಅವ್ರಿಗೂ ಇವ್ರಿಗೂ ಎಲ್ಲ. ಇವರು ನಮ್ಮ ನಮ್ಮ ನಮ್ಮಮ್ಮ.
ಮಾನ್ಯ ಘನ ಕರ್ನಾಟಕ ಸರ್ಕಾರದಿಂದ ತಮ್ಮೆಲ್ಲರಿಗೂ ಕೂಡ ಒಂದು ಗೃಹ ಜ್ಯೋತಿ ಯೋಜನೆ ಅಂತ ನಾವು ಮಾಡಿದ್ವಿ. ತಮ್ಮೆಲ್ಲರಿಗೂ ಕೂಡ ಅದು ತಲುಪ್ತಿದೆ ಅಂತ ನಾನು ಭಾವಿಸ್ತೀನಿ. ಯಾರಿಗಾದ್ರೂ ತಲುಪಿಲ್ಲ ಅಂತ ಹೇಳಿ ಇಮ್ಮಿಡಿಯೇಟ್ ಆಗಿ ನಾನು ಅದನ್ನ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. ಅಲ್ಲ, ಏನು ಇನ್ನೂರರವರೆಗಿನ ಯೂನಿಟ್ ವರೆಗೂ ಕೂಡ ತಮ್ಮೆಲ್ಲ ಎಲ್ಲರೂ ಕೂಡ
ಇವರು ನಮ್ಮೂರವರೇ, ಇವರು ನಮ್ಮಮ್ಮರ ಚಿಕ್ಕಮ್ಮ ಅಣ್ಣ ಅವರು. ಇದನ್ನ ನನ್ನ ಮಗಳಂತೂ ತುಂಬ ಖುಷಿಯಾಗಿದ್ಲು ಎಲ್ಲರನ್ನೂ ಇಟ್ಟಿದ್ದು ಅಂದ್ಕೊಂಡು. ಅವರೆಲ್ಲ ನಮ್ಮೂರವರೇ. ಅದೊಂದು ಬ್ಲೂ ಕಲರ್ ಸ್ಯಾರಿ ಕೊಡ್ತಿದ್ದಲ್ಲ
ಯಾವುದೇ ಒಂದು ಜಗತ್ತು ಬದಲಾವಣೆ ಆಗ್ಬೇಕಾದ್ರೆ ಮಹಿಳೆ ಮೊದಲನೇ ಕಾರಣ. ಹಾಗಾಗಿ ನಿಮ್ಮಿಂದ ಇನ್ನ ಯಾವುದೇ ಸ- ಅಸುರಕ್ಷತೆ ಕೊರಟಗೆರೆ ತಾಲೂಕಲ್ಲಿ ನಡೀಬಾರ್ದು. ಅದಕ್ಕೆ ಮೂಲ ಕಾರಣ ನೀವೇ ಆಗಿರ್ಬೇಕು. ಇದನ್ನ ನಾನು ಸ್ವಲ್ಪ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ಅರ್ಥ ಮಾಡಿ. Thank you.
ಇದ್ದೀನಿ. ಯಾಕೆಂದ್ರೆ ಇವತ್ತು ಈ ಸಮೂಹದ ಮಹಾಸಭೆ ಆಗ್ತಾ ಇರೋದಕ್ಕೆ ಒಂದ್ ಕಡೆ ನಮ್ ಸ್ಟಾಫೇ ಕಾರಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನನ್ಗೆ ಆರೋಗ್ಯ ಸರಿ ಇಲ್ಲ, ಆದ್ರೆ ಇವತ್ತು ಇವರೆಲ್ಲ ನಿಂತು ಈ ಮಹಾಸಭೆ ನಂದೇನು ಎಫರ್ಟ್ ಇಲ್ಲ, ಜನ ಸೇರ್ಸಿದೀನಿ, ಸಂಘದ ಮೀಟಿಂಗ್ ಮಾಡ್ಕೊಟ್ಟಿದೀನಿ. ಇವತ್ತು ಏನ್ ಕಾರ್ಯಕ್ರಮ ಆಗ್ತಾ ಇದೆ ಇದಕ್ಕೆಲ್ಲ ಕಾರಣ ನಾನ್ ಕ್ಲಸ್ಟರ್ ನಿರ್ದೇಶಕಿ ಹಾಗೂ ಎಲ್ಲಾ ನಿರ್ದೇಶಕ ಮಂಡಳಿ ಹಾಗೂ ನನ್ನ ಸಿಬ್ಬಂದಿ ವರ್ಗದ ಎಫೆಕ್ಟ್. ನಾನ್ ನಿಜ ಏಳು ಗಂಟೆಗೆ ಬಂದಿಲ್ಲ ಇವತ್ತು. ನಮ್ ಸ್ಟಾಫ್ ಬಂದವ್ರೆ ಅಂದ್ರೆ, ನಮ್ ಫ್ರೆಂಡ್ಸ್ಗಳು ಬಂದವ್ರೆ ಅಂದ್ರೆ ನೀವ್ ನಂಬ್ತೀರಾ? ಎಲ್ಲಾರು ಏನಂದ್ರೆ ರೇಣುಕಾ ಅಂದ್ರೆ ಅವಳು ಚೆನ್ನಾಗಿರ್ಬೇಕು, ಅವಳಿಗೆ ಏನ್ ಸರಿ ಇಲ್ಲ, ನಾವೇ ಹೋಗಿ ಮುಂದೆ ನಿಂತು ಮಾಡ್ತೀವಿ ಅನ್ನೋ ಮಟ್ಟಕ್ಕೆ ನಮ್ ಫ್ರೆಂಡ್ಸ್ ಅವ್ರೆ. ಅದು ನಂಗೆ ಖುಷಿ, ಅವ್ರ ಜೊತೆ ಕೆಲಸ ಮಾಡ್ತಿದ್ನಿ ಅಂತ. ಈ ಒಂದು ನನ್ನ ಸಮೂಹ ಒಟ್ಟು ಸಂಘಗಳ ಮೇಲೆ ಲೋನು ಸುಮಾರು ಮೂವತ್ತೈದು ಸಂಘದಲ್ಲೂ ಸಮೇತ ಬ್ಯಾಂಕ್ ಲೋನ್ ಔಟ್ಸ್ಟ್ಯಾಂಡಿಂಗ್ ಐತೆ. ಇನ್ನೆರಡು ಹೊಸ ಸಂಘ ಇದಾವೆ, ಅದಕ್ಕೆ ಈ ಮಂತ್ ಕೊಡಿಸ್ಬೇಕು. ಸದಸ್ಯ.
ನೋಡಿ ಎಲ್ಲ ಪ್ರೆಗ್ನೆಂಟ್ ಇರೋರಿಗೆ ಬಸ್ರಿ ಹೆಂಗ್ಸಿಗೆ ಅಲ್ಲೆಲ್ಲ ಇಟ್ಟಿದ್ರು. ಎಲ್ಲ ಕೂರಿಸ್ಬಿಟ್ಟು ಅವ್ರಿಗೂ ಕೂಡ ಎಲ್ಲ ಬ ಮಡ್ಲು ತುಂಬೋಕ್ಕೆ ಸೀರೆ ಎಲ್ಲ ಬಸ್ರಿ ಹೆಂಗ್ಸಿಗೆ ಶಾಸ್ತ್ರ ಮಾಡ್ತಿದ್ದಾರೆ, ಶ್ರೀಮಂತ ಶಾಸ್ತ್ರ ಮಾಡ್ತಿದ್ದಾರೆ ನೋಡಿ ಗೈಸ್. ಒಂದು ಐ ಒಂದು ಎಂಟು ಜನ ಇದ್ದಾರೆ, ಎಂಟು ಜನದಲ್ಲಿ ಎಲ್ಲರೂ ಮಾಡ್ತಿದ್ದಾರೆ ಗೈಸ್. ನನಗಂತೂ ಇದಂತೂ ತುಂಬ ಇಷ್ಟ ಆಯಿತು ಗೈಸ್. ನೋಡಿ ತಾತ ಅಜ್ಜಿದಿರನ್ನು ಕೂಂಡಿಸ್ಬಿಟ್ಟು ಹೆಂಗೆ ಇದು ಮಾಡ್ತಿದ್ದಾರೆ ಗೊತ್ತಾ ಗೈಸ್. ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದರೆ ತಾತ ಅಜ್ಜಿದಿರು. ನೀವು ಕೂಡ ಖುಷಿ ಪಡಿ. ಒಂದು ಸ್ವಲ್ಪ ವೀಡಿಯೋ ನೋಡ್ತೀನಿ ನೋಡಿ ಹೇಗಿದೆ ಅಂತ ಎಂತ ಗೊತ್ತಿಲ್ಲ ನಮಗಂತೂ. ತುಂಬ ಚೆನ್ನಾಗಿತ್ತು. ಅಜ್ಜಿನೂ ತುಂಬ ಚೆನ್ನಾಗಿ ಮಾತಾಡಿದ್ರು. ಸ್ಟೇಜ್ ಮೇಲೂ ಹೋಗಿ ಮಾತಾಡೋಕ್ಕೆ ಹೊರಟರು ನೋಡಿ ಗೈಸ್. ಅವರೆಲ್ಲ ಮಾತಾಡ್ತಿದ್ದಾರೆ. ಅಜ್ಜಿನೂ ಏನೇನೋ ಪ್ರಶ್ನೆ ಕೇಳಿಬಿಟ್ಟು ಅವ್ರನ್ನ ನಗ್ಸ್ ನಗಿಸ್ತಾ ಇದ್ರು. ತಾತನ ಬಿಟ್ಟಿರ್ತೀರಾ ನೀವು, ಅಜ್ಜಿನ ಬಿಟ್ಟಿರ್ತೀರಾ ಅಂತೆಲ್ಲ ಕೇಳ್ತಾಯಿದ್ರು. ನಾವಂತೂ ಸಖತ್ತು ನಕ್ಕಿ ನಕ್ಕು ನಕ್ಕು ಸಾಕಾಯಿತು ಗೈಸ್. ಎಷ್ಟು ಸಂತೋಷ ಆಯಿತು ಅಂದರೆ ಅಷ್ಟು ಸಂತೋಷ ಆಯಿತು ಗೈಸ್. ನೋಡಿ ಚೆನ್ನಾಗಿದೆ, ಎಲ್ಲರೂ ನಗ್ತಿದ್ದಾರೆ, ತಾತ ಅಜ್ಜಿ ಮಾತಾಡಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ಕೆಳಗೂ ಬೇರೆ ಬರ್ತಾರೆ, ಕೆಳಗೂ ಎಲ್ಲ ಇದ್ದಾರಲ್ಲ ಅವ್ರ ಹತ್ರನೂ ಕೂಡ ಮಾತಾಡಿಸ್ತಾರೆ. ನೋಡ್ತೀರಿ ಹಂಗೆ ವೀಡಿಯೋ, ಈ ವಿಡಿಯೋ ಲೆಂತ್ ಇದೆ ಜಾಸ್ತಿ, ಸ್ವಲ್ಪ ನೋಡ್ಕೊಳ್ಳಿ ನೋಡಿ ಗೈಸ್.
ನೋಡಿ ಗೈಸ್, ಎಲ್ಲ ಬಂದು ಇಲ್ಲಿ ತಾತ ಅಜ್ಜಿದನ್ನೆಲ್ಲ ಕೇಳ್ತಿದ್ದಾರೆ. ಅದು ಕೂಡ ನನಗಂತೂ ತುಂಬ ಖುಷಿ ಆಯಿತು. ನೋಡಿ ಗೈಸ್, ಎಲ್ಲ ಪ್ರತಿಯೊಬ್ಬರನ್ನು ತೋರಿಸ್ತಿದ್ದಾರೆ.
ನಾವು ಮದುವೆ ಮಾಡ್ಕೊಂಡು ಐವತ್ನಾಲ್ಕು ವರ್ಷ ಆಗಿದೆ. ಐವತ್ತು ನಾಲ್ಕು ವರ್ಷ ನಮ್ಮ ನಾವು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಒಡಮಕ್ಳಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮಕ್ಕಳು ಹಂಗೆ ಇದ್ದಾರೆ. ನಮ್ಮ ಹೆಣ್ಮಕ್ಳು ಹೆಣ್ಮಕ್ಳು ನಮ್ಮಂತೆ ಅರ್ಥ ಮಾಡ್ಕೊಂಡು ಗಂಡನ ಮಾತು ಹೆಂಡತಿ ತಗ್ಲಾಕ್ಬಾರ್ದು, ಹೆಂಡತಿ ಮಾತು ಗಂಡ ತಗ್ಲಾಕ್ಬಾರ್ದು. ಒಬ್ರಿಗೊಬ್ರು ಅನುಸರಿಸ್ಕೊಂಡು ಮಾಡ್ಕೊಂಡು ಹೋದ್ರೆ ನಿಮ್ಮ ಸಂಸಾರ ಚೆನ್ನಾಗಿರ್ತದೆ.
ಹೆಂಡತಿ ಮಾತು ಬಿಡ್ಬೇಡ್ರಿ, ಅಮ್ಮನ ಮಾತು ಬಿಡ್ಬೇಡ್ರಿ, ಅನುಸರಿಸ್ಕೊಂಡು ಹೋದ್ರೆ ಸಂಸಾರ ತುಂಬಾ ಚೆನ್ನಾಗಿರ್ತೈತೆ. ಐವತ್ನಾಲ್ಕು ವರ್ಷ ಅಂತೆ ಅವ್ರ ಮದ್ವೆ ಆಗಿ, ಐವತ್ನಾಲ್ಕು ದಿನಾನೂ ಇರಲ್ಲ ಈಗಿನವ್ರು. ನೋಡ್ರಿ, ಆ ಜೋಡಿ ನೋಡ್ರಿ, ಖುಷಿ ಆಗ್ತಾ ಐತಲ್ವಾ?
ರೇವಕ್ಕ. ಹಾಂ.
ನೋಡಿ
ನಿಮ್ ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು? ನಿಮ್ ಗುಟ್ಟೇನು ಹೇಳಿ.
ನಮ್ಮ ಮದುವೆ ಆಗಿ ನಲ್ವತ್ತೆರಡು ವರ್ಷ.
ಅನ್ಯೋನ್ಯವಾಗಿದ್ದೀರಲ್ಲ, ಕಾರಣ ಏನ್ ಹೇಳಿ?
ಇದ್ದೀವಿ, ನಾಲ್ಕು ಮಕ್ಳಿಗೆ ಮದುವೆ ಮಾಡಿದ್ದೀವಿ, ಮಕ್ಳು ಮರಿ ಎಲ್ಲ ಮಾಡಿದ್ದೀವಿ, ಎಲ್ಲ
ಚೆನ್ನಾಗಿದ್ದೀವಿ, ಒಬ್ರು ಬಿಟ್ಟು ಒಬ್ರು ಇರಲ್ಲ. ಒಂದ್ ವಾರ ನಾನು ಅಜ್ಜಿ ಕರ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತೀರಾ?
ಎಲ್ಲೂ ಕಳ್ಸಲ್ಲ.
ಅಲ್ವಾ ನೋಡ್ರಿ, ನಮ್ ಜೊತೆ ಕಳ್ಸಲ್ವಂತೆ ಅವರು. ಹಾ, ಇದು ಅಪರೂಪದ ಜೋಡಿ. ಏ ಕುತ್ಕೊಳ್ಳಿ ಅಂದ್ರೆ ಕುತ್ಕೋಬೇಕು, ಏ ಬಾರ ಇಲ್ಲಿ ಅಂದ್ರೆ ಬರ್ಬೇಕು ಅಂತ ಜೋಡಿನ ಹತ್ರ ಬರ್ತಾ ಇದೀನಿ ಇವಾಗ. ನೋಡೋಣ ಅವ್ರ ಅನಿಸಿಕೆ ಏನು ಅಂತ ಕೇಳೋಣ. ತಮ್ಮ ಹೆಸರು ಹೇಳ್ಬೇಕಾಗಿ ವಿನಂತಿ.
ನಾನು ಚಿಕ್ಕದ ಸಿದ್ದಯ್ಯ ಸಿದ್ದಯ್ಯ ಸಿದ್ದಯ್ಯ.
ಚಿಕ್ಕನ್ ಮಕ್ಕಳ.
ಚಿಕ್ಕನ್ ಮಕ್ಕಳ ಯಜಮಾನ್ರು ಇವತ್ ಮದ್ವೆ ಮಾಡ್ಬೋದು ರೀ, ಹಂಗವ್ರೆ. ನೀವ್ ಚಿಕ್ಕನ್ ಮಕ್ಕ ಆದ್ರೂ ನೀವೇ ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ?
ನಲವತ್ತೇಳು ವರ್ಷ.
ನಲ್ವತ್ತೇಳು ವರ್ಷ. ಚಿಕ್ಕನ್ ಮಕ್ಕಳು ಬಿಟ್ಕೊಡ್ತಾರ ಕೇಳೋಣ, ಇನ್ನೊಂದ್ ಮದ್ವೆ ಮಾಡೋಣ ನಾವು. ಬಿಟ್ಕೊಡ್ತೀರಾ ಚಿಕ್ಕನ್ ಮಕ್ಕಳೇ?
ನಲವತ್ತೇಳು ವರ್ಷ.
ವರ್ಷ ಏನ್ ಜೀವನ ಮಾಡಿದೀವಿ, ಅದಕ್ಕೆ ನನ್ನ ಹೆಂಡತಿನೇ ಕಾರಣ. ಅವಳೇನ್ ಹೇಳಿದ್ಲ ಅದ್ರ ಪ್ರಕಾರ ನಾನು ಕೈ ಜೋಡಿಸ್ದೆ. ಹಂಗಾಗಿ ಇವತ್ತು ನಮ್ಮ ಸಂಸಾರ ಸುಖಿ ಕುಟುಂಬ ಆಗಿದೆ. ಒಂದು ಜೀವನಕ್ಕೆ ಹೆಣ್ಣು ಎಷ್ಟು ಮುಖ್ಯ ಅಂತ ಅವ್ರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಆದ್ರೆ ಚಿಕನ್ ಮಕ್ಕಳನ್ನ ನನ್ ಕಿವಿ ಒಳಗೆ ಕೇಳ್ದೆ, ಇವಯ್ಯ ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾವ್ರೆ. ಅದೇನ್ ಕೇಳ್ತೀನಿ ಒಂಚೂರು. ಚಿಕನ್ ಮಕ್ಕ ಜೋರಾಗಿ ಹೇಳಿ.
ಅಯ್ಯೋ ಶಾಣೆನೇ ಜಗಳ.
ಹೇಳಿ ಪರವಾಗಿಲ್ಲ, ಪ್ರೀತಿಯಿಂದ ಆಡಿದ್ದೀರಾ ದ್ವೇಷದಿಂದ ಆಡಿದ್ದೀರಾ?
ಎರಡೂ ಎರಡರಿಂದಲೂ ಜಗಳ ಆಡಿದ್ದೀನಿ, ಚೆನ್ನಾಗಿದ್ದೀನಿ. ಒಟ್ಟಿನೊಳಗೆ ಜಗಳ ಆಡಿದ್ರು ಒಂದ್ ಕಡೆಗೆ ಮಳೆ ಆದ್ರೂ ಬರ್ಲಿಲ್ಲ ಬರ್ಲಿಲ್ಲ ಅನ್ಕೊಂತೀನಿ. ಚೆನ್ನಾಗೈತೆ, ಚೆನ್ನಾಗೈತೆ ಮೇಡಮ್ ಅವರೇ ಫಂಕ್ಷನ್ ನನಗೆ. ಹ್ಞೂ, ಚೆನ್ನಾಗೈತೆ.
ನಮಗೆ ಮನಸಾರ ಸಂತೋಷವಾಗಿ ಈ ಫಂಕ್ಷನ್ ನಡೆದಿದೆ. ಅದರಿಂದ ನಮ್ಗೆ ನಮಗೂ ಖುಷಿ, ಜನಕ್ಕೂ ಖುಷಿ ಆಗೈತೆ.
ತಾತ ಖುಷಿ ಆಗಿರೋದು ಯಾಕೆ ಗೊತ್ತಾ? ಹೆಂಡತಿ ಪಕ್ಕದಲ್ಲಿ ಕುಂಡಿಸವ್ರೆ ಅಂತ. ಅದಕ್ಕೆ ತಾತ ಫುಲ್ ಖುಷಿ ಆಗ್ಬಿಟ್ಟಿದೆ. ದಯವಿಟ್ಟು ಏನ್ ಜೋಡಿಗಳಿದ್ದಾರೆ, ಇವ್ ಜೋ ನಾನು ಅವಾಗ್ಲೇ ಹೇಳ್ದೆ, ನಾವ್ ಆಶೀರ್ವಾದ ಮಾಡಕ್ಕಾಗಲ್ಲ, ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ. ಅವ್ರಂಗೆ ನಾವು ನಮ್ಮ ಮಕ್ಳುಗಳು ಇನ್ನು ನಲ್ವತ್ತು ವರ್ಷ ಐವತ್ತು ವರ್ಷ ಬದುಕಾಗೆ ಅವ್ರು ನಮ್ಗೆ ಆಶೀರ್ವಾದ ಮಾಡ್ಲಿ ಈ ಒಂದು ವೇದಿಕೆಯಲ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಸಣ್ಣ ಫಂಕ್ಷನ್ಗೆ ಪಾಪ ಅವ್ರು ಏನೇ ಕೆಲಸ ಇದ್ರು ಬಿಟ್ಟು ಬಂದಿದ್ದಾರೆ, ಅವರು ಖುಷಿ ಪಟ್ಟಿದ್ದಾರೆ. ನಾವ್ ಈ ಕಾರ್ಯಕ್ರಮ ಮಾಡಿದ್ಕು.
ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you, bye bye.